ಸೂರಮ್ಮ ದೇವಿ ಮಗ ಶ್ರೀ ಸಿದ್ಧ ಬೀರಣ್ಣ. ಅಕ್ಕ ಮಾಯೋನ ಕೈಯಾಗ ಸಿಕ್ಕು ಆದೋ ಜೋಪನ. ಅಕ್ಕ ಮಾಯೋನ ಕೈಯಾಗ ಸಿಕ್ಕು ಆದೋ ಜೋಪನ.
ಸೂರಮ್ಮ ದೇವಿ ಮಗ ಶ್ರೀ ಸಿದ್ಧ ಬೀರಣ್ಣ. ಸೂರಮ್ಮ ದೇವಿ
ಮಗ ಶ್ರೀ
ಸಿದ್ಧ ಬೀರಣ್ಣ. ಅಕ್ಕ ಮಾಯವನ ಸಿಕ್ಕು
ಕೈಯಾಗ
ಆದ ಜೋಪನ.
ಅಕ್ಕ ಮಾಯವನ ಕೈಯಾಗ ಸಿಕ್ಕು
ಆದ ಜೋಪನ.
ಏ ಆಟ ಆಡುದಕ್ಕ ಹೊಂಟನ ಬೀರು ಹಿಡದು ಬಿಲಬಣ. ಅಕ್ಕ ಹೇಳಿದ ದಾರಿ ಬಿಟ್ಟು ಹಳದಾಗ ನಡೆದನ. ಏ ಕೊಡ ಹಿಡದು ಬಾಲ್ಯಾರು ನೀರಿಗೆ ಹೊಂಟಿದ್ರು ಕೆರೆತನ. ಕೊಡ ಹಿಡದು ಬಾಲ್ಯಾರು ನೀರಿಗೆ ಹೊಂಟಿದ್ರು ಕೆರೆತನ. ಬಾಲ್ಯಾರ ಕೊಡ ನೋಡಿ ಬೀರು ಹೊಡೆದನ ಬಾಣ. ಬಾಲ್ಯಾರ ಕೊಡ ನೋಡಿ ಬೀರು ಹೊಡೆದನ ಬಾಣ.
ಸೂರಮ್ಮ ದೇವಿ ಮಗ ಶ್ರೀ ಸಿದ್ಧ ಬೀರಣ್ಣ. ಸೂರಮ್ಮ ದೇವಿ ಮಗ
ಶ್ರೀ
ಏ ಹೇ.
ಬೀರಣ್ಣ.
ಅಕ್ಕ ಮಾಯವನ ಕೈಯಾಗ ಸಿಕ್ಕು ಆದೋ ಜೋಪನ.
ಅಕ್ಕ ಮಾಯವನ ಕೈಯಾಗ ಸಿಕ್ಕು ಅದು ಜೋಪಾನ.
ಏ ಕೊಡ ಒಡದು ಬಾಲ್ಯರು ಬೈತಾರ ಒಂದೇ ಸವನ. ತಂದೆ ತಾಯಿ ಇದ್ದರ ಎಷ್ಟ ಮ್ಯಾರಿತಿದ್ದೋ ನೀನ. ಏ ಬಾಲ್ಯರ ಮಾತ ಕೇಳಿ ಬೀರು ಸಿಟ್ಟಾಗ್ಯನ. ಬಾಲ್ಯರ ಮಾತ ಕೇಳಿ ಬೀರು ಸಿಟ್ಟಾಗ್ಯನ. ಅಕ್ಕ ಮಾಯೋಗ ಹೋಗಿ ಕೇಳ್ತಾನ ತಾಯಿ ತಂದೆ ಖೋನ. ಅಕ್ಕ ಮಾಯೋಗ ಹೋಗಿ ಕೇಳ್ತಾನ ತಾಯಿ ತಂದೆ ಖೋನ.
ಏ ಸೂರಮದೇವಿ ಮಗ ಶ್ರೀ ಚಿತ್ತ ಬೀರಣ.
ಏ ಹೇ.
ಸೂರಮದೇವಿ ಮಗ ಶ್ರೀ ಚಿತ್ತ ಬೀರಣ. ಅಕ್ಕ ಮಾಯವನ ಕೈಯಾಗ ಸಿಕ್ಕು.
ವಾದ ಜೋಪನ.
ಅಕ್ಕ ಮಾಯವನ ಕೈಯಾಗ ಸಿಕ್ಕು ಆದ ಸೋಪಾನ.
ಏ ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ. ಏನಿದು?
ಏನು?
ಚಾಲಿನ ದಾಟಿ.
ಹೌದೌದು.
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ. ನೋಡ್ತಾ ನಿನ್ನ ಆಗೋಗೈತೆ ಶಾನೆ ಪಿರುತಿ. ಪಕ್ಕದಲ್ಲಿಂತ್ರೆ ಶಿವ ನಾನೇ ನೀನೆ ಪಾರ್ವತಿ. ಪಕ್ಕದಲ್ಲಿಂತ್ರೆ ಶಿವ ನಾನೇ ನೀನೆ ಪಾರ್ವತಿ.
ಸೂರಮದೇವಿ ಮಗ ಶ್ರೀ ಚಿತ್ತ ಬೀರಣ. ಸೂರಮದೇವಿ ಮಗ ಶ್ರೀ ಚಿತ್ತ ಬೀರಣ. ಅಕ್ಕ ಮಾಯವನ ಕೈಯಾಗ ಸಿಕ್ಕು.
ವಾಯದ ಜೋಪನ.
ಅಕ್ಕ ಮಾಯವನ ಕೈಯಾಗ ಸಿಕ್ಕು.
ಜೋಪನ.
ಏ ತಮ್ಮಗ ಹೇಳ್ತಾಳ ಮಾಯವ್ವ ನಡೆದಂತ ಕಥನ. ಚಂದನಗಿರಿಯ ತಾಯಿ ಸೋರಮ ತಂದೆ ಬರಮಣ. ಏ ನಿನ್ನ ಮಾವ, ಆಹಾ ನಿನ್ನ ಮಾವ ಕೆಟ್ಟ ಬಾಳ ಕಳವಿ ನಾರಾಯಣ. ನಿನ್ನ ಮಾವ ಕೆಟ್ಟ ಬಾಳ ಕಳವಿ ನಾರಾಯಣ. ಮಗಳ ಸಲುವಾಗಿ ದೈತರ ಕರೆಸಿ ಬಿಟ್ಟ ನಾರಾಯಣ. ಮಗಳ ಸಲುವಾಗಿ ದೈತರನ ಕರೆಸಿ ಬಿಟ್ಟ ನಾರಾಯಣ.
ಏ ಸೂರಮದೇವಿ ಶ್ರೀ ಸಿದ್ಧ ಬೀರಣ, ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ.
ಶ್ರೀ ಸಿದ್ಧ ಶ್ರೀ ಸಿದ್ಧ
ಅಕ್ಕ ಮಾಯವನ ಕೈಯಾಗ ಸಿಕ್ಕು,
ವಾಗಿದ ಜೋಪಾನ.
ಅಕ್ಕ ಮಾಯವನ ಕೈಯಾಗ ಸಿಕ್ಕು ಆದ ಜೋಪಾನ.
ಏ ತಮ್ಮಗ ಹೇಳ್ತಾಳ ಮಾಯವ್ವ ನಡೆದಂತ ಕಥನ, ಚಂದನಗಿರಿಯ ತಾಯಿ ಸೂರಮ ತಂದೆ ಬರಮಣ. ಏ ನಿನ್ನ ಮಾವ, ಆಹಾ ನಿನ್ನ ಮಾವ ಕೆಟ್ಟ ಬಾಳ ಕಳವಿ ನಾರಾಯಣ, ನಿನ್ನ ಮಾವ ಕೆಟ್ಟ ಬಾಳ ಕಳವಿ ನಾರಾಯಣ, ಮಗಳ ಸಲುವಾಗಿ ದೈತ್ರನ ಕರೆಸಿ ಬಿಟ್ಟ ನಾರಾಯಣ, ಮಗಳ ಸಲುವಾಗಿ ದೈತ್ರನ ಕರೆಸಿ ಬಿಟ್ಟ ನಾರಾಯಣ.
ಏ ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ, ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ. ಅಕ್ಕ ಮಾಯವನ ಕೈಯಾಗ ಸಿಕ್ಕು,
ವಾಗಿದ ಜೋಪಾನ.
ಅಕ್ಕ ಮಾಯವನ ಕೈಯಾಗ ಸಿಕ್ಕು ಆದ ಜೋಪಾನ.
ಏ ಸುದ್ದಿ ಕೇಳಿ ಅಕ್ಕಾಗ ಹೇಳ್ತಾನ ತಕ್ಷಣ, ಮಾವನ ಶೇಡ ಮುರಿದು ಮಗಳಿಗೆ ಗೆದ್ದ ತರ್ತೇನ. ಏ ತರ್ತೇನಂತ, ಆಹಾ ತರ್ತೇನಂತ ಅಕ್ಕಾಗ ಕೊಟ್ಟನ ವಚನ, ತರ್ತೇನಂತ ಅಕ್ಕಾಗ ಕೊಟ್ಟನ ವಚನ. ತೇಜಿ ಹತ್ತಿ ಹೊಂಟನ ಬೀರು ನಗರಿ ಪಟ್ಟಣ, ತೇಜಿ ಹತ್ತಿ ಹೊಂಟನ ಬೀರು ನಗರಿ ಪಟ್ಟಣ.
ಏ ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ, ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ.
ಆಹಾ
ಅಕ್ಕ ಮಾಯನ ಕೈಯಾಗ ಸಿಕ್ಕು,
ವಾಗಿದ ಜೋಪಾನ.
ಅಕ್ಕ ಮಾಯನ ಕೈಯಾಗ ಸಿಕ್ಕು ಆದ ಜೋಪಾನ.
ಏ ಸುದ್ದಿ ಕೇಳಿ ಅಕ್ಕಾಗ ಹೇಳ್ತಾನ ತಕ್ಷಣ, ಮಾವನ ಶೇಡ ಮುರಿದು ಮಗಳಿಗೆ ಗೆದ್ದ ತರ್ತೇನ. ಏ ತರ್ತೇನಂತ, ಆಹಾ ತರ್ತೇನಂತ ಅಕ್ಕಾಗ ಕೊಟ್ಟನ ವಚನ, ತರ್ತೇನಂತ ಅಕ್ಕಾಗ ಕೊಟ್ಟನ ವಚನ. ತೇಜ ಹತ್ತಿ ಹೊಂಟನ ಬೀರು ನಗರಿ ಪಟ್ಟಣ, ತೇಜ ಹತ್ತಿ ಹೊಂಟನ ಬೀರು ನಗರಿ ಪಟ್ಟಣ.
ಏ ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ, ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ. ಅಕ್ಕ ಮಾಯನ ಕೈಯಾಗ ಸಿಕ್ಕು,
ವಾಗಿದ ಜೋಪಾನ.
ಅಕ್ಕ ಮಾಯನ ಕೈಯಾಗ ಸಿಕ್ಕು ಆದ ಜೋಪಾನ.
ಏ ನಗರಿ ಪಟ್ಟಣಕ್ಕೆ ಹೋಗಿ ಕಮರತಿ ಸೋಲ ಮಾಡ್ಯಾನ, ಏಳು ಮಾಡಿ ಮ್ಯಾಲ ಕೋಮಲಿ ಇರುತ್ತಿಳ ಧಿನ್ನ.
ಏ ಸುತ್ತಮುತ್ತ ಆಹಾ ಸುತ್ತಮುತ್ತ ಕಾವಲಿಟ್ಟದ ಕಳವಿನ ಆರ್ಯಣ, ಸುತ್ತಮುತ್ತ ಕಾವಲಿಟ್ಟದ ಕಳವಿನ ಆರ್ಯಣ, ಸಿದ್ಧ ಬೀರಣ ಬಳಗರ ವೇಷ ಮಾಡ್ಯನ ಧಾರಣ, ಸಿದ್ಧ ಬೀರಣ ಬಳಗರ ವೇಷ ಮಾಡ್ಯನ ಧಾರಣ.
ಏ ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ, ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ, ಅಕ್ಕ ಮಾಯನ ಕೈಯ ಸಿಕ್ಕು,
ಆಗಿದ ಜಪಾನ,
ಅಕ್ಕ ಮಾಯನ ಕೈಯ ಸಿಕ್ಕು
ಆಗಿದ ಜಪಾನ.
ಏ ದೇಶದೊಳಗ ಕರಜೆಗೋರ ನಾಡಿಗೆ ವಾಯನ, ಪರಮದೇವರ ಅಲ್ಲಿ ಬಂದು ಹಾಕಿ ಆಸನ. ಏ ಕಂದ ಬೋರಮನ ಕವನ ಹೊಳದಾಗ ರತ್ನ, ಕಂದ ಬೋರಮನ ಕವನ ಹೊಳದಾಗ ರತ್ನ, ಹತ್ತ ಹುಡುಗರು ನಾಡ ತಿರುಗಿ ಮಾಡಿ ಗಾಯನ, ಹತ್ತ ಹುಡುಗರು ಜಗ ತಿರುಗಿ ಮಾಡಿ ಗಾಯನ.
ಏ ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ, ಸೂರಮದೇವಿ ಮಗ ಶ್ರೀ ಸಿದ್ಧ ಬೀರಣ, ಅಕ್ಕ ಮಾಯನ ಕೈಯ ಸಿಕ್ಕು ಆಗ ಜೋಪಾನ, ಅಕ್ಕ ಮಾಯನ ಕೈಯ ಸಿಕ್ಕು ಆಗ ಜೋಪಾನ.
ಏ ದೇಶದೊಳಗ ಗುರ್ಲಪುರ ನಾಡಿಗೆ ವಾಯನ. ಏನು ಏನು ಅದಕ್ಕ ಮಹಾತ್ಮನ ಕಡೆ ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ಯಾರಿವ ಮಾತಾ?
ಹಾಲು ಹೈನವೇ ಲೇಸು, ಕೀಲು ಬಂಡಿಗೆ ಲೇಸು, ಶೀಲೆ ಉಳ್ಳಂತ ಸತಿ ಲೇಸು, ಮತಗಳಲ್ಲಿ ಹಾಲು ಮತ್ತವೇ ಲೇಸು ಸರ್ವಜ್ಞ ಅಂತಕ್ಕಂಥ ಮಾತು ಹೇಳ್ಯಾರ.
ಬಂಡಿಗೆ ಲೇಸು, ಹೇಳ್ಯಾರಿವ ಒಳ್ಳೆ ಮಾತಾ.
ತಮ್ಮ ನನ್ನ ತಾಯಿ ಬಳಗದ ಮ್ಯಾಗ ಒಂದು ಎರಡು ಚುಟ್ಟಿಗೆ ಜಾನಪದಗಳ ಹಾಡಬೇಕಾಗ್ಯದ.
ಹಾಡ್ತೀರೇನ್ರಿ ಈಗ?
ಹೆಂಗ ಹಾಡೋದೈತಿಪ್ಪ ಅಂತಂದ್ರ, 18 ವರ್ಷ ಆಗೋ ತನಕ ನಾವು ಹುಟ್ಟಿದ ಊರೊಳಗಿರ್ತಾರ.
ಹೆಂಗ ಹಾಡೋದ್ರಿ? ಏ ಇರ್ತಾರಲ್ಲ.
18 ವರ್ಷ ಆದ ಬಳಕ ಗಂಡನ ಮನೆಗೆ ಬಂದ್ರಪ್ಪ ಅಂತಂದ್ರ,
ನಡಿಲಾಕ ಬಂದ್ರಂದ್ರ
ತಾಯಿ ತನ್ನ ತವ್ರ ಮನಿ ನೆನಪಾಗಿ, ತಾಯಿ ತಂದೆ ನೆನಪಾಗಿ ಗಂಡನ ಮನೆಯೊಳಗಿದ್ದಾಗ ತವ್ರ ಮನಿ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾಳೆ.
ಏನಂತ ಹೇಳಿ
ಏನಂತ ಹೇಳಿ?
ಏನವ?
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಕನಸ ಬಿದ್ದಿತ್ತು ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ, ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಏ ತವರೂರು ನೋಡಲು ಬಂದೆ, ನಾ ತವರೂರು ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಏ ಅಣ್ಣನ ಮಡದಿ ಬಲು ಕೋಡೆ, ಕಣ್ಣ ಸನ್ನಿ ಮಾಡಿದಳೆನ್ನ ನೋಡೆ. ಅಣ್ಣನ ಮಡದಿ ಬಲು ಕೋಡೆ, ಕಣ್ಣ ಸನ್ನಿ ಮಾಡಿದಳೆನ್ನ ನೋಡೆ. ಅಣ್ಣನ ಮಾತಾಡಲು, ಅಣ್ಣನ ಮಾತಾಡಲು ಗಂಗಾ ಹೊಳೆಯಾಗ ಹೋದೆ. ಅಣ್ಣನ ಮಾತಾಡಲು ಕೃಷ್ಣ ಹೊಳೆಯಾಗ ಹೋದೆ. ತನ್ನ ಪತ್ನಿ ಜೋಡಿ ತಾ ಮಾತಾಡೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ. ತಮ್ಮ, ಗಂಡನ ಮನೆ ಎಷ್ಟೇ ಬಡತನದೊಳಗಿದ್ರು, ಗಂಡನ ಮನೆಯೊಳಗ ಉಪ್ಪ ರೊಟ್ಟಿ ತಿಂತಿದ್ರು ಸಹಿತ ತವರ ಮನೆ ಹಾಲು ಉಕ್ಕದಂಗ ಉಕ್ಕಲಿ ಅಂತೇಳಿ ಹರಿಸ್ತಿರ್ತಾಳೆ.
ಏನಂತ್ರಿ? ಹೌದು.
ಏನಂತೇಳಿ?
ಏನಂತ್ರಿ?
ದೇಶದೊಳಗೆ ವಾಸು ದೇವ ಸಿರಿ ಸಂಪದ ಕೊಡೋ ತವರ ಮನೆಗೆ. ಏ ದೇಶದೊಳಗೆ ವಾಸು ದೇವ ಸಿರಿ ಸಂಪದ ಕೊಡೋ ತವರ ಮನೆಗೆ. ಸಿರಿ ಸಂಪದ ಕೋಡೆನ್ನ ತವರಿಗೆ, ಸಿರಿ ಸಂಪದ ಕೊಡೋ ತವರ ಮನೆಗೆ. ಕಾಯಿ ಕರ್ಪೂರ ತರವೇ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರವೇ ನಿನ್ನ ಗುಡಿಗೆ. ಏ ತಂದೆ ತಾಯಿಯ ಪ್ರೀತಿಯಲ್ಲೇ, ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ. ತಂದೆ ತಾಯಿಯ ಪ್ರೀತಿಯಲ್ಲೇ, ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ. ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜಿಯ ಸಿಹಿ ಮಾತಿನಲ್ಲೇ ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಏ ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ. ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ. ತಾಯಿ ಇದ್ದರ, ತಾಯಿ ಇದ್ದರ ಸಂಪತ ಹೆಣ್ಣಿಗೆ, ತಾಯಿ ಇದ್ದರ ಸಂಪತ ಹೆಣ್ಣಿಗೆ. ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಹಾಡುತ್ತ ಕುಂತೆ. ಹಿಂಗ ತಾಯಿ ತವರ ಮನೆ ಮ್ಯಾಗ ಹಾಡ್ತಾಳ.
ಹೌದು.
ಗಂಡನ ಮನೆಯೊಳಗ ಬಂದ ಬಳಕ ಹೆಂಗ ಇರ್ಬೇಕು ಅಂತಕ್ಕಂಥದ್ದು ಬರೆದು ಹೇಳ್ಯಾರ.
ಅದನ್ನ
ಅದನ್ನ ಮುಂದಿನ ಸಂದಿಗೆ ಹಾಡದೈತಿ.
ಹೌದು.
ಇನ್ನೂ ಎಂದ ಎರಡು ಜಾನಪದ ಕವಿಗಳು ತಾಯಿ ಮ್ಯಾಗ ಬರ್ದಾರ. ಏನಂತ ಹೇಳಿ?
ಏನಂತ?
ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ.
ನೀವು ಬರೀ ಅವಳ ಮೇಲೆ ಹಾಡ್ರಿ. ನೀವು ಅಪ್ಪಗಳೆಲ್ಲ ಎದ್ದೋರ್ ನೀವು ಮನಿಗೆ.
ಏ,
ಇವ್ರ ಮೇಲೆ ಯಾವಾಗ ಹಾಡ್ತೀರಿ ನಾ?
ಅವ್ರ ಮ್ಯಾಗ ಹಾಡದದ.
ಹಾಡ್ಲೆ ಒಂದೀಗ.
ಯಾಕಪ್ಪ ಅಂತಂದ್ರ ತಮ್ಮ, ಅಣ್ಣನ ಬಳಗದ ಮ್ಯಾಗ.
ಹಾ. ನೀವು ಬರೀ ನೀವು ಅವಾಗಳು ಅಟ್ಟೆ ಕಾಣ್ಲತ್ತಾರ ನಿಮ್ಮ ಕಣ್ಣಾಗ, ನಾವು ಕಾಣೋಲ್ಲ ಇದೀವಿ ನಿಮಗ.
ಅಣ್ಣನ ಬಳಗದ ಮ್ಯಾಗ ಅಪ್ಪನ ಬಳಗದಾಗ ಹಾಡಿದ್ರು ಸಹಿತ ನಾವೇ ಹಾಡ ಹಾಡಬೇಕು.
ಹ್ಮ್ ಹ್ಮ್ ಹಾಡಿ ಹಾಡು.
ಹೆಂಗ ಹಾಡ್ತಾರ ನಮ್ಮ ಅವ್ವಗಳು ಅಣ್ಣನ ಬಳಗದ ಮ್ಯಾಗ?
ಹೆಂಗವ?
ಅಣ್ಣನ ಆರ್ಯತ್ತ ತಮ್ಮನ ಮೋರ್ಯತ್ತ, ಅಣ್ಣನ ಆರ್ಯತ್ತ ತಮ್ಮನ ಮೋರ್ಯತ್ತ, ಏ ಹಾಡೇದಪ್ಪನ ಯಾತ್ತ 16, ಹಾಡೇದಪ್ಪನ ಯಾತ್ತ 16.
ಆ ಎಣ್ಣೆ ಈ ಎಣ್ಣೆ.
ನೀ ಯಾರ ಮದ್ವಿ ಮಾಡ್ಲತ್ತೀವೋ ಮಂಗ್ಯ ನಮಗನ?
ಏನದು ಇಲ್ಲಿ ಲಕ್ಷ್ಮೀ ದೇವಿ ಜಾತ್ರೆ ಅದ.
ಇದ್ರ ಮುಂದಿಂದು.
ಮುಂದ್ ಹಾಡ್ತಾಳ.
ಏನ?
ಹಡೆದಪ್ಪನ ನೀಯತ್ತ 16 ಬರುವಾಗ, ಹಡೆದಪ್ಪನ ನೀಯತ್ತ 16 ಬರುವಾಗ, ಏ ನಮ್ಮೂರ ಭೂಮಿ ಹೆದರ್ಯಾವ, ನಮ್ಮೂರ ಸೀಮೆ ನಡಗ್ಯಾವ.
ಇದ್ರ ಮುಂದ.
ಹಿಂಗ ವರ್ಣನೆ ಮಾಡಿ ಅವುಗಳ ಅಪ್ಪನ ಮ್ಯಾಗ ಅಣ್ಣನ ಬಳಗದ ಮ್ಯಾಗ ಹಾಡ್ತಿದಾರು.
ನಾವೇನ್ ಹಾಡ್ತೇವ್ರಿ ಹೊಳ್ಳಿ?
ಏಯ್, ಅದೇನ ಬೇಡ, ಮುಂದಿನ ಸಂದಿಗೆ ಹಾಡೋದೈತಿ. ಈಗ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಪಜ್ಜಾಗೋದು ಬೇಡ.
ಹೌದು.
ಈ ಚಾಲಿನ ದಾಟಿ ಹೋಗಿ ಕೇಳು.
ಹಾ, ಹೇಳ ಹೇಳ.
ನೋಡಿ ನೋಡಿ ನೋಡ್ತಿದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನೋಡಿ ನೋಡ್ತಿದ್ದಂಗೆ ಯಾಕೆ ಹೋಗುತ್ತಿ, ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ, ಪಸಂದಾಗವಳೆ ಶಾನೆ ಪಸಂದಾಗವಳೆ, ಪಸಂದಾಗವಳೆ ಹುಡುಗಿ ಪಸಂದಾಗವಳೆ.
ಏ ಸೂರಮದೇವಿ ಮಗ ಶ್ರೀ ಶುದ್ಧ ಬೀರಣ, ಸೂರಮದೇವಿ ಮಗ ಶ್ರೀ ಶುದ್ಧ ಬೀರಣ, ಅಕ್ಕ ಮಾಯನ ಕೈಯ ಸಿಕ್ಕು, ಅಕ್ಕ ಮಾಯನ ಕೈಯ ಸಿಕ್ಕು ಆಗಲ್ ಜೋಪಾನ.
ಏ ದೇಶದೊಳಗ ಗುರ್ಲಪುರ ನಾಡಿಗೆ ವಾಯನ, ಲಕ್ಷ್ಮೀ ದೇವಿ ಇಲ್ಲಿ ಬಂದು ಹಾಕಿ ಆಸನ. ಏ ಕಂದ ಬೋರಮನ ಕವನ ಹೊಳದಾಗ ರತ್ನ, ಕಂದ ಬೋರಮನ ಕವನ ಹೊಳದಾಗ ರತ್ನ, ಹತ್ತ ಹುಡುಗರ ನಾಡ ತೆರಿಗೆ ಮಾಡಿ ಗಾಯನ, ಹತ್ತ ಹುಡುಗರು ಜಗ ತೆರಿಗೆ ಮಾಡಿ ಗಾಯನ.
ಏ ಸೂರಮದೇವಿ ಮಗ ಶ್ರೀ ಶುದ್ಧ ಬೀರಣ, ಸೂರಮದೇವಿ.